<laughs> ಏನಂದ್ರೆ?
ಹ್ಞೂ ಹ್ಞೂ ಬಾ ಕುತ್ಕೋ.
ಹ್ಮ್.
ಹ್ಞೂ, thank you.
ನೀವ್ ನನ್ ಗಂಡನಾಗ್ ಸಿಕ್ಕಿದ್ದು ನಾನು ಪೂರ್ವ ಜನ್ಮದಲ್ ಮಾಡಿದ್ ಪುಣ್ಯ ರೀ.
ಹೌದಾ? ಪೂರ್ವ ಜನ್ಮದಲ್ಲಿ ಮಾಡಿದ ಪುಣ್ಯನಾ? ನೀನು ಏನು ಹೇಳ್ತಾ ಇದೀಯ ಅಂತ ನನಗೆ ಅರ್ಥನೇ ಆಗ್ತಾ ಇಲ್ಲ.
ಅದು ಬೇರೇನಿಲ್ಲ ರೀ, ನಾನ್ ಮದ್ವೆಗ್ ಮುಂಚೆ ಬೇರೊಬ್ಬನ್ ಜೊತೆ ಓಡ್ಹೋಗಿ ಅವ್ನ್ ಜೊತೆ 6 ತಿಂಗ್ಳು ಸಂಸಾರ ಮಾಡಿ ನಾನಿವಾಗ 3 ತಿಂಗ್ಳು ಗರ್ಭವತಿಯಾಗಿದೀನಿ. ಯಾರಾದ್ರೂ ಪ್ರೆಗ್ನೆಂಟ್ ಆಗಿರೋ ಹುಡ್ಗಿನ ಮದ್ವೆ ಮಾಡ್ಕೊಳಕ್ ಒಪ್ಕೊತಾರಾ? ಎಲ್ಲರೂ ವರ್ಜಿನ್ ಆಗಿರೋ ಹುಡ್ಗಿನೇ ಬೇಕು ಅಂತಾರೆ. ಆದ್ರೆ ನೀವ್ ಮಾತ್ರನೇ ಪ್ರೆಗ್ನೆಂಟ್ ಆಗಿರೋ ಹುಡ್ಗಿನೇ ಬೇಕು ಅಂತ ಪೇಪರ್‌ನಲ್ ಆ್ಯಡೆಲ್ಲ ಕೊಟ್ಟು ನನ್ನ ಮದ್ವೆ ಮಾಡ್ಕೊಂಡ್ರಿ. ಆದ್ರಿಂದನೇ ನಿಮ್ಥರ ನನ್ಗ್ ಒಳ್ಳೆ ಗಂಡನೂ, ಈ ಥರ ಒಳ್ಳೆ ಬಾಳೂ ಸಿಕ್ಕಿದೆ.
ಪರವಾಗಿಲ್ಲ ಬಿಡು, ಇದರಲ್ಲೇನಿದೆ, ಇದೆಲ್ಲ ತುಂಬ ಸಹಜ ತಾನೇ.
ನನಗೊಂದ್ ಚಿಕ್ಕ ಡೌಟ್ ರೀ.
ಏನು ಡೌಟು?
ಅದಿಲ್ಲ ರೀ, ನೀವು ಪ್ರೆಗ್ನೆಂಟ್ ಆಗಿರೋ ಹುಡ್ಗಿನೇ ಬೇಕು ಅಂತ ಎಲ್ಲ ಪೇಪರಲ್ಲೂ ಆ್ಯಡ್ ಕೊಟ್ರಲ್ಲ, ಯಾಕೆ ಆ ಥರ ಮಾಡಿದ್ದು? ನಾರ್ಮಲಾಗಿ ಯಾರೂ ಈ ಥರ ಮಾಡಲ್ವಲ್ಲ?
ಅದೇನೂ ಇಲ್ಲ, ಬೇಸಿಕ್ಕಾಗೆ ನಾನೊಬ್ಬ ಲೇಜಿ ಪರ್ಸನ್.
ಹೌದಾ?
ಹೌದು, ನಿನ್ನನ್ನು ಮದುವೆ ಮಾಡಿಕೊಂಡು ಮದುವೆ ಆದಮೇಲೆ ನೀನು ಪ್ರೆಗ್ನೆಂಟ್ ಆಗದೆ ಹೋಗಿ ಅದಕ್ಕೋಸ್ಕರ ನಿನ್ನ ಹಾಸ್ಪಿಟ್ಲ್ ಕರ್ಕೊಂಡೋಗಿ ಅಲ್ಲಿ ಎಲ್ಲ ಟೆಸ್ಟು ತೆಗೆದು ಅದಾದಮೇಲೆ ನಮ್ಮ ಸುತ್ತಲೂ ಇರೋರು ಸ್ವಂತದವರು ಎಲ್ಲರೂ ನಿಮ್ಗೆ ಯಾಕೆ ಮಕ್ಕಳು ಹುಟ್ಟಿಲ್ಲ ಅಂತ ಕೇಳಿ ಅವ್ರೆಲ್ರಿಗೂ ಉತ್ತರ ಹೇಳ್ಕೊಂಡು ಇದು ಎಲ್ಲನೂ ಫೇಸ್ ಮಾಡೋಕ್ಕೆ ಇಷ್ಟ ಇಲ್ದಿರಾನೆ ನಿನ್ನ ಥರ ಒಂದು ಪ್ರೆಗ್ನೆಂಟ್ ಆಗಿರೋ ಹುಡುಗಿನ ಮದುವೆ ಮಾಡ್ಕೋಬೇಕಂತೇಳಿ ನಿರ್ಧಾರ ತಗೊಂಡೆ.
ಏನ್ರೀ? ನೀವ್ ಹೇಳೋದೆಲ್ಲ ನಿಜನಾ? ನೀವು ಅಷ್ಟೊಂದ್ ಲೇಜಿನಾ?
ಲೇಜಿನೇ. ಸರಿ, ನೀನು ಲೈಟ್ ಆಫ್ ಮಾಡ್ಕೊಂಡು ಮಲ್ಗು.
ಏನಂದ್ರಿ?
ನನಗೆ ನಿದ್ದೆ ಬರ್ತಾಯಿದೆ, ಸರಿನಾ?
ಆ.
ಹ್ಞೂ. ಹಾಂ.
ಹ್ಮ್. ಉದ್ಧಾರ ಆದಾಗೆ. ನಿಮ್ಮನ್ನೋಗಿ ಹೆಮ್ಮೆಯಾಗ್ ಮಾತಾಡಿದೆ ನೋಡಿ. ಎಲ್ಲ ನನ್ ಗ್ರಾಚಾರ.